ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿ ಹಾಗಲವಾಡಿ ಗ್ರಾಮದ ಶ್ರೀ ಕರಿಯಮ್ಮ ದೇವಿ ದೇವಾಲಯದ ಹುಂಡಿ ಎಣಿಕೆಯನ್ನು ಮಾನ್ಯ ಪ್ರಧಾನ ಮತ್ತು ಸತ್ರ ನ್ಯಾಯಾಲಯದ ಆದೇಶದ ಮೇರೆಗೆ ಹಾಗಲವಾಡಿ ಉಪ ತಹಸೀಲ್ದಾರ್ ಪ್ರಶಾಂತ್ ಹಾಗೂ ರಾಜಸ್ವ ನಿರೀಕ್ಷಕರು ಗುರುಪ್ರಸಾದ್, ಗ್ರಾಮ ಲೆಕ್ಕಾಧಿಕಾರಿ ವಿನಯ್, ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರುಗಳ ಸಮ್ಮುಖದಲ್ಲಿ ದೇವಸ್ಥಾನದ ಹುಂಡಿ ಎಣಿಕೆಯನ್ನ ಮಾಡಲಾಯಿತು. ಸುಮಾರು 6,82,790 ರೂಪಾಯಿಗಳನ್ನ ಹಣವನ್ನ ಎಣಿಕೆಯನ್ನ ಮಾಡಿ ಸಂಗ್ರಹವಾದ ಹಣವನ್ನ ದೇವಸ್ಥಾನದ ಖಾತೆಗೆ ಜಮೆ ಮಾಡಲು ಎಸ್ಬಿಐ ಬ್ಯಾಂಕಿಗೆ ತೆರಳಿದ ಅಧಿಕಾರಿಗಳಿಗೆ ಬ್ಯಾಂಕ್ ಮ್ಯಾನೇಜರ್ ದೇವಸ್ಥಾನದ ಖಾತೆ ರದ್ದಾಗಿದೆ. ಹೊಸ ಕಮಿಟಿ ಸದಸ್ಯರು ಇ-ಕೆವೈಸಿ ಅನ್ನ ಮಾಡಿಸಿದ ನಂತರ ಖಾತೆ ರೀ ಓಪನ್ ಅನ್ನ ಮಾಡಿಕೊಡಲಾಗುವುದು ಎಂದು ತಿಳಿಸಿದರು. ನಂತರ ಅಧಿಕಾರಿಗಳು ತಹಸೀಲ್ದಾರ್ ಅವರ ಮಾರ್ಗದರ್ಶನದಂತೆ ಗ್ರಾಮಸ್ಥರಿಗೆ ತಿಳಿಸಿ ಹೇಳಿಕೆ ಪಡೆದು ಸಹಿಯನ್ನು ಸಂಗ್ರಹಿಸಿಕೊಂಡು ತಾಲೂಕು ಆಡಳಿತ ಟ್ರಸ್ಟರಿ ಕರಿಯಮ್ಮ ದೇವಿ ದೇವಸ್ಥಾನದ ಖಾತೆಗೆ ಜಮೆಯನ್ನ ಮಾಡಲಾಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹಾಜರಿದ್ದ ಆಡಳಿತಾಧಿಕಾರಿ, ಪೊಲೀಸ್ ಇಲಾಖೆ ಅಧಿಕಾರಿಗಳು ಹಾಗೂ ಗ್ರಾಮಸ್ಥರು, ದೇವಸ್ಥಾನದ ಅರ್ಚಕರು ಭಾಗವಹಿಸಿದ್ದರು. ವರದಿ ಹಾಗಲವಾಡಿ ನಿಂಗರಾಜು GR.
ಈ ದಿನ ಮಾನ್ಯ ತಹಶೀಲ್ದಾರ್ ಅವರ ಆದೇಶದ ಮೇರೆಗೆ ಹಾಗೂ ಗಣ ನ್ಯಾಯಾಲಯದ ಆದೇಶದಂತೆ ಹಾಗಲವಾಡಿ ಹೋಬಳಿಯ ಹಾಗಲವಾಡಿ ಗ್ರಾಮದ ಶ್ರೀ ಕರಿಯಮ್ಮ ದೇವಸ್ಥಾನದ ಹುಂಡಿ ಎಣಿಕೆ ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸಿರುತ್ತೇವೆ. ನಾವು ಮತ್ತು ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿ ಎಲ್ಲ ಜೊತೆಗೂಡಿ ಎಣಿಕೆ ಕಾರ್ಯ ಮುಕ್ತಾಯಗೊಂಡಿದ್ದು, ಈ ಎಣಿಕೆಯಲ್ಲಿ ಒಟ್ಟು 6,82,790 ರೂಪಾಯಿ ಆಗಿರುತ್ತದೆ. ಈ ಹಣವನ್ನು ಈಗ ಜಿಲ್ಲಾ ತಾಲೂಕು ಟ್ರೆಜರಿನಲ್ಲಿ ಮಾನ್ಯ ತಹಶೀಲ್ದಾರ್ ಆದೇಶದ ಮೇರೆಗೆ ಜಮಾ ಮಾಡ್ತೀವಿ. ಆಮೇಲೆ ಹೊಸ ಕಮಿಟಿ ಬಂದ ಮೇಲೆ ಅವರು ಆಮೇಲೆ ಪ್ಲಸ್ ಈಗ ಅಕೌಂಟು ಸೀಸ್ ಆಗಿರೋದ್ರಿಂದ ಆ ಅಕೌಂಟ್ ಹೊಸದಾಗಿ ಆದಮೇಲೆ ಆ ಅಕೌಂಟು ನಂಬರ್ ಕೊಟ್ಟ ಮೇಲೆ ನಾವು ಆ ಹಣವನ್ನು ಜಮಾ ಮಾಡ್ತೀವಿ. ಈಗ ಇಷ್ಟು ಸಂಗತಿ ನಾನು ತಮ್ಮ
ಇವತ್ತು ಏನು ಕರಿಯಮ್ಮ ದೇವಸ್ಥಾನದ ಹುಂಡಿ ಎಣಿಕೆಗೆ ಬಂದಾಗ ನಮ್ಮ ಗಮನಕ್ಕೆ ತಂದಿರ್ತಾರೆ. ಮತ್ತೇನಾಗಿದೆ, ನ್ಯಾಯಾಲಯದ ಆದೇಶನೂ ಸಹ ಇದೆ. ಇದನ್ನು ಮೊನ್ನೆ ತಹಶೀಲ್ದಾರ್ ಗಮನಕ್ಕೆ ತಂದು ಏನು ಚುನಾವಣೆ ನಿಯಮ ಏನಿದೆ, ಏನು ಬೈಲಾ ಪ್ರಕಾರ ಏನು ಚುನಾವಣೆ ನಡೆಸಬೇಕು, ಅದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ತೀವಿ. ಏನಾಗಿದೆ, ಇಲ್ಲಿ ಬಂದು ಮೊದಲಿಗೆ ಶೇರನ್ನು ಹಾಕಬೇಕು. ಶೇರ್ ಆದ ನಂತರ ಮತದಾರರ ಪಟ್ಟಿ ರೆಡಿ ಆಗಬೇಕು. ತದನಂತರ ಏನಾಗಿದೆ, ಪ್ರಕಟಣೆ ಹೊರಡಿಸ್ಬೇಕು. ಈ ಎಲ್ಲ ಹಂತವನ್ನು ನಾವು ಮಾನ್ಯ ತಹಶೀಲ್ದಾರ್ ಮೇಡಮ್ ಹತ್ರ ಮಾತಾಡಿ ಘನ ನ್ಯಾಯಾಲಯದ ಆದೇಶವನ್ನು ನಾವು, ಯಾಕೆಂದರೆ ಕೋರ್ಟ್ ಆದೇಶಕ್ಕೆ ನಾವೆಲ್ಲರೂ ತಲೆಬಾಗಬೇಕು. ಅದರಿಂದ ಕೋರ್ಟ್ ಆದೇಶವನ್ನು ನಾವು ಪಾಲಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತು.
ಇಲ್ಲಿ ಎಷ್ಟು ದಿವಸ ಆಗ್ಬೋದು ಸರ್ ಇದು?
ಅಂದರೆ ಏನಾಗಿದೆ, ಫಸ್ಟು ಬೈಲಾ ಪ್ರಕಾರ ಏನಾಗಿದೆ, ಫಸ್ಟು ಶೇರನ್ನು ನಾವು ಕಟ್ಟಿಸ್ಬೇಕು. ಶೇರ್ ಆದ ನಂತರ ಮತದಾರರ ಪಟ್ಟಿ ರೆಡಿ ಆಗಬೇಕು. ಮತದಾರರ ಪಟ್ಟಿ ಆದ ನಂತರ ಅವ್ರಿಗೆ ಏನಾಗಿದೆ ಅಂದರೆ, ಮತದಾರರ ಪಟ್ಟಿಗೆ ಆಕ್ಷೇಪಣೆಗೆ ಟೈಮ್ ಇದೆ. ಆಕ್ಷೇಪಣೆ ಎಲ್ಲ ಮುಗಿದ ನಂತರ ನಾವು ಚುನಾವಣೆ ಪ್ರಕಟಣೆಯನ್ನು ಹೊರಡಿಸೋದಕ್ಕೆ ಕ್ರಮ ಕೈಗೊಳ್ತೀವಿ.
ನಾನು ಅನಿಲ್ ಕುಮಾರ್ ಅಂತೇಳಿ, ಹಾಗಲವಾಡಿ. ಹಾಗಲವಾಡಿ ಶ್ರೀ ಕರಿಯಮ್ಮ ದೇವರ ಗ್ರಾಮ ದೇವತೆ ಇದು. ಪ್ರತಿ ಸಾರಿನೂ 3 ವರ್ಷಕ್ಕೊಮ್ಮೆ ಚುನಾವಣೆ ನಡೀತಿತ್ತು. ಆದರೆ ಕಳೆದ 9 ವರ್ಷಗಳಿಂದ ಚುನಾವಣೆ ನಡೆದಿಲ್ಲ. ಕಾರಣ
9 ವರ್ಷದಿಂದ ಚುನಾವಣೆ ನಡೆದೇ ಇಲ್ವಾ?
ಏನು 3 ವರ್ಷದಲ್ಲಿ ಗೆದ್ದು ಅವರು ಅಧಿಕಾರ ನಡೆಸಿದರು, ಅವರೇನೇ 9 ವರ್ಷಗಳ ಕಾಲ ಸರ್ವಾಧಿಕಾರಿ ರೀತಿಯಲ್ಲಿ ಅಧಿಕಾರ ನಡೆಸಿದ್ದಾರೆ. ಆದ ಕಾರಣ ಸೆಷನ್ ಕೋರ್ಟ್ ಅಧೀನದಲ್ಲಿದೆ ಈ ದೇವಸ್ಥಾನ. ಈ ಸೆಷನ್ ಕೋರ್ಟಲ್ಲಿ ಆದೇಶ ಪಾಸಾಗಿರೋದ್ರಿಂದ ಅತಿ ಶೀಘ್ರದಲ್ಲೇ ಚುನಾವಣೆ ಮಾಡಬೇಕು. ಅತಿ ಶೀಘ್ರದಲ್ಲೇ ಉಂಡಿ ಒಡೆದು ಎಣಿಕೆ ಕೊಡಬೇಕು. ಎಣಿಕೆ ಮಾಡಿ ಬ್ಯಾಂಕ್ ಖಾತೆಗೆ ಹಾಕಿ ನನಗೆ ವರದಿ ಸಲ್ಲಿಸಬೇಕು ಅಂತೇಳಿ session court, district session court Tumakuru ಇವರು ನ್ಯಾಯಾಲಯದ ಆದೇಶ, ನ್ಯಾಯಾಧೀಶರು ಆದೇಶ ನೀಡಿದ್ದಾರೆ. ಆ ಆದೇಶದ ಮುಖಾಂತರ ಚುನಾವಣೆ ಅತಿ ಶೀಘ್ರದಲ್ಲೇ ಮಾಡಬೇಕು ಅಂತ ಹೇಳಿ ನಾವು ತಹಸೀಲ್ದಾರ್ ಅವರಿಗೆ ಮನವಿ ಮಾಡ್ಕೊತಾ ಇದ್ದೀವಿ. ಅದಕ್ಕೋಸ್ಕರ ದೇವಸ್ಥಾನ ಉಳಿಸಿ, ದೇವಸ್ಥಾನದಲ್ಲಿ ಇರ್ತಕ್ಕಂಥ ಆಸ್ತಿ ಚಿರಾಸ್ತಿ ಚರಾಸ್ತಿಗಳ ಬಾಡಿಗೆ, ಚೌಲ್ಟ್ರಿದು, ರೂಮ್ ಬಾಡಿಗೆಗಳದ್ದು, ದೇವಸ್ಥಾನ ಹುಂಡಿದು, ಆಮೇಲೆ ದೇವ್ರ ಮೆರವಣಿಗೆ ಹೋಗೋದು, ಭಕ್ತಾದಿಗಳ ಮನೆಗೆ ಹೋಗೋಂಥ ಹರಕೆಗಳು, ಎಲ್ಲ ರೀತಿಯ ಹಣಕಾಸಿನ ವ್ಯವಹಾರನ ದಯವಿಟ್ಟು ಎನ್ಕ್ವೈರಿ ಮಾಡಿ ತಹಸೀಲ್ದಾರ್ ಮೇಡಮ್ಗೆ ಹೈಕೋರ್ಟ್ ಇದು ಸೆಷನ್ ಕೋರ್ಟು ಆದೇಶ ನೀಡಲಿ ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ಗುಬ್ಬಿ ತಾಲೂಕು ಹಾಗಲವಾಡಿ ಗ್ರಾಮದ ಹಾಗಲವಾಡಿ ಶ್ರೀ ಹಸಿಸುವಾರಿ ಕರಿಯಮ್ಮ ದೇವಿಯ ದೇವಸ್ಥಾನದಲ್ಲಿ ಇಂದು ಕೋರ್ಟ್ ಆದೇಶದ ಮೇರೆಗೆ ತಹಸೀಲ್ದಾರ್, ಉಪ ತಹಸೀಲ್ದಾರ್ ಸಮ್ಮುಖದಲ್ಲಿ, RI ಸಮ್ಮುಖದಲ್ಲಿ ಇವತ್ತು ಕರಿಯಮ್ಮ ದೇವಿಯ ಕಾಣಿಕೆ ಹುಂಡಿಯನ್ನು ಎಲ್ಲ ಒಂದು ಗ್ರಾಮಸ್ಥರ ಸಮ್ಮುಖದಲ್ಲಿ ಕೋರ್ಟ್ ಆದೇಶದ ಮೇರೆಗೆ ಎಲ್ಲ ಇಲಾಖೆ ಅಧಿಕಾರಿಗಳು ಬಂದು ಕಾಣಿಕೆ ಹುಂಡಿಯನ್ನು ಎಣಿಸಿ ಸುಮಾರು 6,82,790 ರೂಪಾಯಿಯನ್ನು ಗ್ರಾಮಸ್ಥರ ಸಮ್ಮುಖದಲ್ಲಿ ವರದಿಯನ್ನು ಕೊಟ್ಟಿದ್ದಾರೆ. ವರದಿಯನ್ನು ಕೊಟ್ಟು ಆ ಮುಖಾಂತರ ಹಣವನ್ನು ಬ್ಯಾಂಕ್ ಖಾತೆಗೆ ಕಟ್ಟಲು ಹೋಗಿದ್ದಾಗ ಅಕೌಂಟಲ್ಲಿ, ಆ ಬ್ಯಾಂಕಲ್ಲಿ ಅಕೌಂಟು ರದ್ದಾಗಿರೋದ್ರಿಂದ ವಾಪಸ್ಸು ತಹಸೀಲ್ದಾರ್ ಅವರ ಸಮ್ಮುಖದಲ್ಲಿ ಟ್ರೆಜರಿ ನಿಗಮಕ್ಕೆ ತಗೊಂಡೋಗಿ ಅವರೇ ಸೇಫ್ಟಿಯಾಗಿ ಇಟ್ಕೊಂಡಿದ್ದಾರೆ. ಹೆಚ್ಚು ಕಮ್ಮಿ 10 ವರ್ಷದಿಂದ ಒಂದು ಎಲೆಕ್ಷನ್ ಯಾವುದೇ ಥರದಲ್ಲಿ ನಡೆದಿಲ್ಲ. ಅಲ್ಲಿಗೆ 3 ವರ್ಷಕ್ಕೊಂದ್ಸತಿ ಎಲೆಕ್ಷನ್ ನಡಿಬೇಕು.
ಚುನಾವಣೆ ಇದನ್ನ ಅಪ್ಡೇಟ್ ಕೊಟ್ರ ಇವರು ಬಂದಿದ್ರಲ್ಲ ಉಪ ತಹಶೀಲ್ದಾರ್ ಚುನಾವಣೆ?
RI ಸಮ್ಮುಖದಲ್ಲಿ RI ಅವರು ಹೇಳಿದ್ದೇನಂತಂದ್ರೆ, ಅತಿ ಶೀಘ್ರದಲ್ಲೇ ಚುನಾವಣೆಯನ್ನ ತರ್ತೀವಿ ಅಂತೇಳಿ ಹೇಳಿದರೆ, ಅದಕ್ಕೆ ಷೇರುದಾರರ ಒಂದು ಕಮ್ಮಿ ಒಂದು ಪರಿಶೀಲನೆ ಮಾಡಿ, ಎಷ್ಟು ಜನ ಷೇರುದಾರರಿದ್ದಾರೆ, ಹೊಸದಾಗಿ ಎಷ್ಟು ಜನ ಶೇರ್ ಹಾಕ್ಬೇಕು ಅಂತೇಳಿ ಪರಿಶೀಲನೆ ಮಾಡಿ ಆದಷ್ಟು ಬೇಗ ಒಂದು ಚುನಾವಣೆ ತರ್ತೀವಿ ಅಂತೇಳಿ RI ಅವರವರು ತಿಳಿಸಿದ್ದಾರೆ. ಈಗ ತದನಂತರ ನಮ್ಮ ಗ್ರಾಮಸ್ಥರು ಕೆಲವರು ಭಕ್ತಾದಿಗಳು ಏನಪ್ಪ ವಿನಂತಿ ಅಂದರೆ, ಆದಷ್ಟು ಬೇಗ ಚುನಾವಣೆ ನಡೆದು ಒಂದು ಹೊಸ ಕಮಿಟಿ ಬರಬೇಕು. ಹೊಸ ಕಮಿಟಿ ಬಂದು ಒಳ್ಳೆ ಉತ್ತಮವಾದಂತಹ ಅಭ್ಯರ್ಥಿಗಳು ಗೆದ್ದು ಈ ಒಂದು ದೇವಸ್ಥಾನನ ಕಾಪಾಡಬೇಕು, ಭಕ್ತರುಗಳ ಸಂಕಷ್ಟಗಳಿಗೆ ಪರಿಹಾರ ಕೊಡಬೇಕು. ಸಾಕಷ್ಟು ಸ್ಥಿರಾಸ್ತಿ ಚರಾಸ್ತಿ ಹೊಂದಿರತಕ್ಕಂಥ ಈ ಒಂದು ದೇವಸ್ಥಾನದಲ್ಲಿ ಅಭಿವೃದ್ಧಿ ಕಾಣಬೇಕು ಅಂತ ಹೇಳ್ಬಿಟ್ಟು ಗ್ರಾಮಸ್ಥರು ಭಕ್ತಾದಿಗಳು ಕೇಳ್ಕೊಂಡಿದ್ದಾರೆ.